ಏನ್ ಹಾಕಾನ ಏನ್ ಹಾಕಾನ ಯಾಕಂದ್ರ ತಯಾರಾಗಾಕೈತಿ ಇರ್ಲಿ.
ಹಾ ಹಾ. ಹ್ಞೂ, ತಯಾರಾಗಕತ್ತಾನ. ಹಾ ಹಾ.
ಅದಕ್ಕ ಜಗತ್ತದಾಗ ಅನ್ನಪೂರ್ಣಿತೆ ಅವ ಹೋಗಿಲ್ಲ.
ಹೌದ್ ಹೌದ್ರಿ. ಹಾ ಹಾ.
ಅಲ್ಲಿ ಭೈರವನ ಅವತಾರ ತೊಡಬೇಕಾದ್ರ ಬ್ರಹ್ಮದೇವರಿಗೆ ನಾನು ಅಂತದ ಬಂದಿತ್ತು.
ಹೌದ್
ಅದಕ್ಕ ಇನ್ನು ಮುಂದೆ ನಾನು ಜೋಡಿ ನಿಂದ ಬ್ಯಾರೆ ಆಕತ್ತ ಪರಮಾತ್ಮ ಹೇಳಿದಾಗ
ಹೌದ್ ಹೌದ್ರಿ.
ಏನ್ ಮಾಡ್ತಾರ?
ಅವಾಗ ಅವ ಬ್ರಹ್ಮ ಹೇಳ್ತಾನೆ, ನನಕಿತ್ರ ದೊಡ್ಡ ಈ ಜಗತ್ತದಾಗ ಯಾರು ಇಲ್ಲ ಅಂದಾಗ ಅವಾಗ ಶಿವ ಶೆಟ್ಟಿಗೇರಿ ಏನ್ ಮಾಡ್ತಾನು, ಶಿವ ಶೆಟ್ಟಿಗೇರಿ ಏನ್ ಮಾಡ್ತಾನಂದ್ರ ಬ್ರಹ್ಮಂದ ಈಗ ಸದ್ದ ಹೊಡಿಬೇಕು ಅನ್ನೋದು ಅವನಲ್ಲಿ ಬಂದಿತ್ತಕ್ಕರೆ.
ಹೌದ್. ಏನ್ ಮಾಡ್ತಾನ? ಹೌದ್ ಹೌದ್ರಿ.
ಅವಾಗ ಸಿಟ್ಟು ಬಂದು ಯಾವಾಗ ಉರಿ ನೇತ್ರ ಮೂರನೇ ಕಣ್ಣು ತೆರೆದು ನೋಡು, ಆ ಮೂರನೇ ಕಣ್ಣಿನಿಂದ ಭೈರವ್ ಹುಟ್ಟಿ ಬಂದಾನ.
ಹೌದ್. ಭೈರವ ಹೊಟ್ಟಿ ಬಂದಾನ.
ಭೈರವ್ ಹುಟ್ಟಿ ಬಂದು ಏನು ಮಾಡ್ಯಾನಂದ್ರ ಬ್ರಹ್ಮಂದ ಒಂದು ಶಿರಾ ಡವಿಗೆ ಹೊಡೆದಾನ.
ಹೌದ್ ಹೌದ್ರಿ.
ಒಂದು ಶಿರಾ ಕತ್ತರಿಸಿದಾಗ ಆ ಬ್ರಹ್ಮದೋಷ ಅನ್ನುವಂಥದ್ದು ಭೈರವನ ಬರಳಿಗೆ ಹತ್ತಿತು.
ಹೌದ್. ಹ್ಞೂ, ಬ್ರಾಹ್ಮಣ ತಲೆ ಹತ್ತಿತ.
ಬ್ರಹ್ಮನ ಏ ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ಪರಮೇಶ್ವರ ಇದು ಮಂದಿ ಸೃಷ್ಟಿಯ ಪಾಲಕರ. ಮತ್ತೊಮ್ಮೆ ಕೇಳ, ಐದು ಮಂದಿ ಸೃಷ್ಟಿಯ ಏ ಮುಂದಿನ ಸಂಧಿಗೆ ಶಕ್ತಿ ಹುಟ್ಟತಾಳ ಎಲ್ಲ ನಂಬು ಹೆಸರ. ತಾಯಿ ಬಾಗ ನಾಡ ರಾಜ ಕನ್ನಡ ರಾಜ ಕನ್ನಡ ಜಲಪುರ ಇಲ್ಲೇ ಬಾಜೂಕ ರುದ್ರ ಚವಲಿಗಾರ ಮನೆ ಕೇಳತಿ ಬ್ಯಾಳಕಾತಿ ಬ್ಯಾಳ ಹೆಂಗ ಸಾರಿ ಹೇಳಣ ಚಾಲಕ. ಏ ತಿಳಿದ ಹೊಳೆಯದ ವಾದ ಹಾಕತಾರೋ. ಏ ತಿಳಿದ ಹೊಳೆಯದ ವಾದ ಹಾಕತಾರೋ. ನಾಗೇಶ್ ಅವರಿಗೆ ನಾಚಿಕೆ ಇಲ್ಲ. ಕಡಿಮೆ ಬಾರದಂದರ ಶಕ್ತಿ ಸಮರ ಸರಿಯಲ್ಲ.
ಸೋರ್ ತಗೊಂಬರ್ರಿ ಬಂದಿಟ್ಟ ಇಲ್ಲಿ ಮಾಸ್ತರ.
ಓ ಮಾಸ್ತರ,
ಏನಂತ ಕೇಳ್ತಾ ತಮ್ಮ ಮಾತು ವಿದ್ಯಾಶ್ರೀ?
ಹ್ಞೂ, ಏನಾತ ಕೇಳ್ತಾಳ?
ಇನ್ ಕ್ಯಾಲಿ ಹಾಡಾಕತ್ತಂತ್ಲೆ ಕ್ಯಾಲಿದ ಕೇಳ್ಯಾಳ.
ಹ್ಞೂ, ಏನಾತ?
ಆ ಗಣಪತಿದ ಸೋತ್ರನ ಮಾಡಿ ಹೋಗಾಕತ್ತ ಅಂತಲೇ ಏನಂತ ಕೇಳ್ತಾಳ?
ಹಾ ಹಾ. ಏನ ಕೇಳತಾಳ?
ಬಾಳ ಚಂದ ಕೇಳ್ತಾಳ. ಯಾಕಂದ್ರ
ಹ್ಞೂ, ಯಾಕ?
ಆ ಗಣಪತಿಗೆ ಇಬ್ರು ಹೆಂಡ್ರದಾರತ್ತ, ರಿದ್ದಿ ಸಿದ್ಧಿ
ಹೌದ್ ಹೌದ್ರಿ. ಹ್ಞೂ ರೀ ಸಿದ್ದಿ.
ಮತ್ತ ಶುಭ ಲಾಭ ಅನ್ನುವಂಥವ್ರ ಅವಂಗ ಸುದಕ್ಕೆ ಇಬ್ಬರು ಮಂದಿ ಹೆಂಡ್ರದಾರು.
ಹೌದ್.
ಮತ್ತ ಅವಾದ್ರು ಇಬ್ಬರು ಮಂದಿ ಮದುವೆಯಾಗ ಅನ್ನುವಂತ ಹೇಳಾಕತ್ಯಾಳ.
ಹ್ಞೂ, ಹೇಳಾಕತ್ತಾಳ.
ಏ ಇಬ್ಬರು ಮಂದಿನ ಆಟ ಅಲ್ಲ ವಿದ್ಯಾಶ್ರೀ, ಅವ ಇಬ್ಬರ ಮಂದಿನ ಆಗ್ಯಾಳತ್ತ ನಿನಗ ಕಾಮಣಿ ಆಗೈತೆ.
ಹಾ ಹಾ. ಹ್ಞೂ, ಕಾಮನ್ಯಾಗ ಐತಿ.
ಖರೆ ನಮ್ಮ ಕೃಷ್ಣ ಪರಮಾತ್ಮಗ ಎಷ್ಟು ಮಂದಿ ಹೆಂಡ್ರದಾರ?
ಹ್ಞೂ, ಎಷ್ಟು ಮಂದಿ ಹೆಂಡ್ರದಾರ?
ಸೋಳ ಸಾವಿರ ಹೆಂಡ್ರದಾರ.
ಹೌದ್ ಹೌದ್ರಿ.
ಎಂಟು ಮಂದಿ ಪಟ್ಟ ಸ್ತ್ರೀಯರದಾರ.
ಹೌದ್.
ಹಾ,
ರುಕ್ಮಿಣಿ ಸತ್ಯಭಾಮಿ ಅದಾರ ಅದ್ರ ಒಳಗ.
ಹೌದ್ ಹೌದ್ರಿ.
ಮತ್ತ ನಮ್ಮ ಗಂಡ ಮಕ್ಕಳೆಲ್ಲ ಎಂಟು ಮಂದಿನ ಆಳ್ತಾರ ಅಂದ್ರ
ಹಾ ಹಾ.
ಏನಾಗತ್ತೈತಿ ಓ ಮಾಸ್ತರ?
ಇಲ್ಲ, ಮಾತಾಡ ಮಾತಾಡ.
ಅದು ವಿದ್ಯಾ ಅಂದೈತೆ ಒಂದಿಟ್ಟು ಹಂಗ ಮಾಡೋದ. ಅದು
ಹ್ಞೂ ಹ್ಞೂ.
ಅದು ಹಿಡಿದ್ರೆ ಕೆಟ್ಟಿನಂತ ಸುಮ್ಮ ಆಟ ಸುಮ್ಮ ಆಟ ಇದನ್ನ ಮಾಡೋದೈತೆ ಅದು.
ಹೌದ್ ಹೌದ್ರಿ.
ಅದಕ್ಕ
ಹ್ಞೂ, ನಡಿಲಿ ಸಣ್ಣಂಗ.
ರಿದ್ದಿ ಸಿದ್ಧಿ ಅವರ ತಾಯಿ ತಂದೆ ಯಾರ ಅಂತ ಕೇಳಾಕೈತ್ಯಾಳ.
ಹೌದ್. ಹ್ಞೂ, ಕೇಳಾಕತ್ತಾಳ.
ಹೌದು,
ಯಾರದಾರ ಮಾಸ್ತರ್ ಅವ್ರ?
ಪ್ರಜಾಪತಿ ತಂದೆ ಈ ಸ್ವಾಮಿ ತಾಯಿ ಇದಾಳ.
ಆಹಾ,
ಹೌದ್ ಹೌದ್ರಿ.
ರಿದ್ದಿ ಸಿದ್ಧಿ ತಾಯಿ ತಂದೆ ಹೆಸರು.
ಹಾ ಹಾ.
ಹೌದು, ಅತ್ತಿ ಮಾವ್ರು ಯಾರಂದ್ರ?
ಆ ಗಣಪತಿ ಅತ್ತಿ ಮಾವರ ಹೆಸರು ಕೇಳಾಕೈತ್ಯಾಳ.
ಹೌದು, ಈ ಸ್ವಾಮಿ ತಾಯಿ ರೀತಿ ಸಿದ್ಧಿಗೆ ಪ್ರಜಾಪತಿ ತಂದೆ.
ಯಾರ್ಯಾರದಾರ? ಆಹಾ ಹಾ, ತಂದೆ ತಾಯಿ ಹಿಂಗ ಮಾವಂದ್ರದಾರ ಗಣಪತಿ.
ಹೌದ್ ಹೌದ್ರಿ. ಹಾ ಹಾ.
ಹಾ,
ಎಟ್ಟು ಕೇಳಿದ ನಿನಗೆಲ್ಲ ಬಿಡಿಸಿ ಕೊಟ್ಟೇನಿ.
ಹೌದ್.
ಇನ್ನು ತಮ್ಮ ಕ್ಯಾಲಿ ಹಾಡಿ ನೋಡೋನು, ವಿದ್ಯಾಗ ಚಾನ್ಸ್ ಕೊಡೋನು, ನೋಡೋನು ಅಪ್ಪನ ಗಣ ಹೆಂಗ ಹತ್ತಾವ ನೋಡ್ಬೇಕಾಗೈತಿ.
ಹಾ ಹಾ. ಹ್ಞೂ, ಚಾನ್ಸ್ ಕೊಡೋಣ. ಹ್ಞೂ, ನಡೀಲಿ ಸಣ್ಣ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹರ ಹೋ ಜಯ ಶಿವಹರ ಶಂಕರ ಶಿವಹರ ಶಂಕರ ಗುರುವೇ ಶಂಕರ
ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ
ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓ ಜಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋದಿಯ.
ಏ ನೀರ ಎತ್ತ ನಿರಾಕಾರ ಹಾರತ್ತಿತ್ತ ಬಿಳಿಯ ಜೋಮರ. ನೀರ ಎತ್ತ ನಿರಾಕಾರ ಹಾರತ್ತಿತ್ತ ಬಿಳಿಯ ಜೋಮರ. ಭೂಮಿ ಎಂಬುದಿದ್ದಿಲ್ಲ ಹೆಸರ ತಾವೊಬ್ಬನೇ ಇದ್ದ ಶಂಕರ ನಿಂತ ನೋಡಿದ ನಿರಾಕಾರ ಮಾಡಿಟ್ಟು ಸೃಷ್ಟಿ ಆಕಾರ ಮಾಡಿಟ್ಟು ಸೃಷ್ಟಿ ಆಕಾರ ಆತ್ಮರಾಜ ಅಂತ ಚದುರ ಅಂತ ಬಿದ್ದಾನ ಓಂಕಾರ ಶಿವಹಾರ ಓಜೆಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋದಿಯ.
ಏ ಬೆಳೆದು ಬಂದ ನಿಂತರ ಭರ್ಪೂರ ಸುತ್ತ ನೋಡ್ಯಾರ ನಿಂತ ಜನರ. ಬೆಳೆದು ಬಂದ ನಿಂತ ಭರ್ಪೂರ ನಿಂತ ನೋಡ್ಯಾರ ಸುತ್ತ ಜನರ. ಮೂರು ಲೋಕದ ಬಂದಿತ್ತ ಜನರ ಸುತ್ತ ಚಿತ್ರ ಹೂವ ಹರಿದಾರ ಅಂತ ಜ್ಞಾನಿ ಯೋಗಿ ಬಲ್ಲವರ. ನೋಡಿ ನೋಡಿ ಹಾಡಿ ಹರಿಸುವರ ನೋಡಿ ನೋಡಿ ಹಾಡಿ ಹರಿಸುವರ. ಸುತ್ತಲೆಲ್ಲ ಹೂವ ತರತಾರ ಮಕರಂದ ನುಡಿತ ಓಂಕಾರ ಶಿವಹಾರ ಓಜೆಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋದಿಯ.
ಏ ಮಾಯ ಅಂಬುದು ಕಿತ್ತಾನ ಬೇರ ಪರಮ ನಿಂತ ನೋಡ ಹೆಸರ ತಿಳಿದಾರದ ಕುಂತಾನಲ್ಲ. ತಿಳಿ ಅಂದನ ಇದನ ಎಲ್ಲ ಮಣಿಪುರ ಇರದ ರಂಗಲಾಲ. ಮಾಲಿಂಗೇಶ್ವರಂದತಿ ಅನುಕೂಲ, ಬಸವೇಶ್ವರಂದತಿ ಅನುಕೂಲ, ಮಲ್ಲಿಕ ಸಾಹಿಬನ ವಿಸ್ತಾರ ತಿಳಿಸಿ ಹೇಳನಿದನ ಮಜಪೂರ. ಶಿವಾರ ಓಜೆಯ
ಶಿವಾರ ಶಂಕರ ಶಿವಾರ ಶಂಕರ ಗುರುವೇ ಶಂಕರ ಶಿವನಿಂದ ಸೃಷ್ಟಿ ತಯಾರ ಶಿವಾರ.
ಜೇರ ಕಡ್ತ ನನ್ನ ಪರಮಾತ್ಮ ವಿದ್ಯಾಶ್ರೀ ಕೈಯಾಗ ಸಿಕ್ಕಿದ ಅಂದ್ರ
ಹಾ ಹಾ
ಹಾ
ಈಕೇನ್ ಮಾಡ್ತೇಳ ಮಾಸ್ತರ?
ಏನ್ ಮಾಡ್ತೀಳ?
ಏನ್ ಮಾಡ್ತು?
ಏನ್ ಮಾಡ್ತೇಳ ಅಂದ್ರ ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹೋದೆ ಅಂತೇಳಿ ತ್ಯಾಕ್ ಹಿಡ್ಕೊಂಡು ಕುಣ್ತಿಳಿ ಈಕಿ ವಿದ್ಯಾಶ್ರೀ.
ಹ್ಞೂ, ಏನತ್ತೇಳು?
ಹೌದು.
ಅಯ್ಯ ಮಾಮ ನಾನು ಒಟ್ಟ ಬಿಟ್ಟು ಹೋದೆ ಅಂತೇಳಿ ಈಕಿ ವಿದ್ಯಾ.
ಹಾ ಹಾ.
ಹಾ
ಅದಕ್ಕೆ ಜಗತ್ತದಾಗ ನನ್ನ ಪರಮಾತ್ಮ ಅಂದ್ರೆ ಹೆಚ್ಚಿನವದ ನಾವು ಸಿಗಲಾರ್ದ.
ಏ,
ಜಗತ್ತದಾಗ ನಮ್ಮ ಅಪ್ಪ ಅಂದ್ರೆ ಎಂಥವದ, ನಮಗ ತಾಯಿ ಅಂದ್ರೆ ಯಾರ, ತಂದೆ ಅಂದ್ರೆ ಯಾರ ಅನ್ನುವಂಥದ್ದು ನೀ ಕೇಳ್ತಿ ಅಂದ ಬಳಕ ಜಗತ್ತದಾಗ ನಮ್ಮ ಅಪ್ಪ ಹೆಂಗ ಅನಿಶಾನು?
ಹಾ ಹೆಂಗ ನಿಶಾನು?
ಹೆಂಗ ನಿಶಾನ?
ಯಾಕಂದ್ರೆ ನನ್ನ ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶ್ಯ ಇಲ್ಲ, ನಿದ್ದಿಲ್ಲ, ನೀರಡಿಕೆಲ್ಲ ಅಂತವದ ನನ್ನ ಪರಮಾತ್ಮ.
ಹಾ ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ದ್ರೇಷ ಇಲ್ಲ, ನಿಂತಿಲ್ಲ. ಹೌದು. ಹಾ
ನನ್ನ ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶ್ಯ ಇಲ್ಲ, ನಿದ್ದಿಲ್ಲ, ನೀರಡಿಕಿಲ್ಲ.
ಹಾ ಹೌದು.
ಯಾಕಂದ್ರೆ ಗಾಳಿಗೆ ಹಾರಿಸ್ತಾನಂದ್ರ ಹಾರಾವ ಅಲ್ಲ, ಬೆಂಕ್ಯಾಗ ಉಗಿತಾನಂದ್ರ ಸುಡಾವ ಅಲ್ಲ, ನೀರ್ನ್ಯಾಗ ಮುಣಗಿಸ್ತಾನಂದ್ರ ಮುಣಗಾವ ಅಲ್ಲ, ವಿದ್ಯಾ ನಿನ್ನ ಕೈಯಾಗ ಹಿಡಿತಾನಂದ್ರ ನನ್ನ ಪರಮಾತ್ಮ ನಿನ್ನ ಕೈಯಾಗ ಸಿಗಾವ ಅಲ್ಲ.
ಹಾ ಹೌದು. ಹಾ ಹೌದು. ಸೂರ್ಯನ ಕೇಳಿ ಹಾಲು ನೋಡಿ ಕೇಳಕಿನ.